ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Likhith Shetty. ಎಲ್ರಿಗೂ ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಇವತ್ತು ಸೆಪ್ಟೆಂಬರ್ 23. ಸೆಪ್ಟೆಂಬರ್ 23 ಅಂದರೆ ಒಂದು ವಿಶೇಷ. ತುಂಬ ಜನ ನಮ್ಮ LS fam ಅವ್ರಿಗೆ ಗೊತ್ತು. ಇವಳು ನೋಡಿ ಎಷ್ಟು ನನಗಿಂತ ಖುಷಿಯಾಗಿದ್ದಾಳೆ. ಸೊ ಏನಪ್ಪ ವಿಷಯ ಅಂತಂದರೆ, ಲೈಕ್ ಇವತ್ತು ನನ್ನ ಹುಟ್ಟುಹಬ್ಬ. ಆಲ್ರೆಡಿ ತುಂಬ ಜನ ವಿಶ್ ಮಾಡ್ತಾ ಇರ್ತೀರಾ. So thank you so much ಎಲ್ರಿಗೂ. ಆ್ಯಂಡ್ ಈ ವಿಡಿಯೋ ಕೆಳಗಡೆನೂ ತುಂಬ ಜನ ಕಮೆಂಟ್ ಮಾಡ್ತೀರಾ ಹ್ಯಾಪಿ ಬರ್ಡೇ ಅಂತ. ಸೊ ಎಲ್ರಿಗೂ thanks ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಆ್ಯಂಡ್ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ಕಲ್ಲಿ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. 12:10 ಆಯಿತು. ಸೊ ಬರ್ಡೇಗೆ ಸಖತ್ ಸರ್ಪ್ರೈಸ್ ಕೊಟ್ಟಿದ್ದಾಳೆ ರೇಶು. ಅವಳು ಖುಷಿ ನೋಡಿ, ಒಳ್ಳೆ ಅವಳ ಬರ್ಡೇ ನನ್ನ ಹತ್ರ ಫೀಲ್ ಮಾಡ್ತಾ ಇದ್ದಾಳೆ. ಅವಳೇ ಟೈಮ್ ತೊಗೊಂಡು ಡೆಕೋರೇಷನ್ ಮಾಡಿ ಮನೆಯಲ್ಲಿ ಸೆಲೆಬ್ರೇಷನ್ ಎಲ್ಲ ಮಾಡಿದ್ದಾಳೆ. ಸೊ ಆ ಸೆಲೆಬ್ರೇಷನ್ ವಿಡಿಯೋ ಅವಳ ಚಾನಲಲ್ಲಿ ಬರುತ್ತೆ, RLS ವ್ಲಾಗ್ಸಲ್ಲಿ, ಅದನ್ನು ಚೆಕ್ ಮಾಡಿ. ಸೊ ಈಗ ನಾನು ಇದರಲ್ಲಿ ಸಿಂಪಲಾಗಿ ತೋರಿಸ್ತೀನಿ ಹೆಂಗೆ ಡೆಕೋರೇಟ್ ಮಾಡಿದ್ದಾಳೆ ಅಂತ. ನೋಡಿ ಗಾಯ್ಸ್, ರೋಸ್ ಪೆಟಲ್ಸು ಆ ಕಡೆ ಈ ಕಡೆ ಫುಲ್ಲು ಕ್ಯಾಂಡಲ್ಸ್ನ ಇಟ್ಟು ಇಲ್ಲಿ ಡೆಕೋರೇಷನ್ನ ಮಾಡಿದ್ದಾಳೆ. ಹ್ಯಾಪಿ ಬರ್ಡೇ ಅಂತೆಲ್ಲ ಹಾಕಿ ಅಲ್ಲಿ ಹಿಂದ್ಗಡೆ ಸ್ಕ್ರೀನೆಲ್ಲ ಹಾಕ್ಬಿಟ್ಟು ಲೈಟ್ ಅರೇಂಜ್ಮೆಂಟ್ ಎಲ್ಲ ಮಾಡಿದ್ದಾಳೆ. So very nice. And ಒಬ್ಬರು ಗೆಸ್ಟ್ ಕೂಡ ಕರ್ಕೊಂಬಂದಿದ್ದಾಳೆ ನೋಡಿ, ಅವ್ರ ಹೆಸರು ಡಿಗ್ಗಿ ಅಂತ. ಸೊ ಅವ್ರು ಕುತ್ಕೊಂಡಿದ್ದಾರೆ. ಆ್ಯಂಡ್ ಇಲ್ಲಿ ಬಂದರೆ ಹಾರ್ಟ್ ಶೇಪಲ್ಲಿ ತುಂಬಾ ಚೆನ್ನಾಗಿ ಅರೇಂಜ್ಮೆಂಟ್ನ ಮಾಡಿದ್ದಾಳೆ. ಅದು ಹಂಗೆ ಹ್ಯಾಪಿ ಬರ್ಡೇ ಟು you ಅಂತ ಕೂಗ್ತಾನೆ ಇದೆ. ಸೊ ಇದು ಬಂದು ನೋಡಿ ಫುಲ್ಲು ಫ್ಲವರ್ಸಲ್ಲಿ ಡಿಸೈನ್ ಮಾಡಿ ಹಾರ್ಟ್ ಶೇಪಲ್ಲಿ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದರಲ್ಲಿ ಹ್ಯಾಪಿ ಬರ್ಡೇ ಅಬ್ಬಿ ಅಂತ ಮಾಡಿಸಿದ್ಲು, ಅದರಲ್ಲಿ ಹೆಚ್ಚು ಕಟ್ ಮಾಡಿಬಿಟ್ಟಿದ್ದೀನಿ ನಾನು. <laughs> ಸೊ ಗೈಸ್, ಓವರಾಲ್ ಆಗಿ ಹೇಳ್ಬೇಕಂದ್ರೆ ನನಗಂತೂ ಸರ್ಪ್ರೈಸ್ ಇದು. ಆ್ಯಂಡ್ ತುಂಬಾ ಖುಷಿ ಆಯಿತು. ಬರ್ಡೇ ಗಿಫ್ಟ್ ಕೂಡ ಕೊಟ್ಟಲು ನನಗೆ, ನನ್ನ ಜೊತೆನೇ ಇದ್ಲು. ಯಾವಾಗ ಇದೆಲ್ಲ ಪ್ಲ್ಯಾನ್ ಮಾಡಿದ್ಲು ಅಂತಲೇ ಗೊತ್ತಿಲ್ಲ. ಸೊ ಆ ಏನು ಗಿಫ್ಟು ಅಂತ ನೋಡ್ಬೇಕಂದ್ರೆ ಅವಳ ಬ್ಲಾಗಲ್ಲಿ ನೋಡಿ, ಎಲ್ಲ ಎಲ್ಲ ತೋರಿಸ್ಬಿಟ್ರೆ ಚೆನ್ನಾಗಿರಲ್ಲ, ಪಾಪ ತುಂಬ ಎಫರ್ಟ್ ಹಾಕಿ ಮಾಡಿದ್ದಾಳೆ. ಓಕೆನಾ? And thank you, thank you once again.
Effort ಅಂತ ಏನಿಲ್ಲ, ಇಷ್ಟಪಟ್ಟು ಮಾಡಿರೋದು.
ಅದೇ ಇಷ್ಟಪಟ್ಟು ಪ್ರೀತಿಯಿಂದ ಮಾಡಿದ್ದಾಳೆ. ಹಲೋ ಗೈಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಬರ್ಡೇ ದಿನ ಅಂದ್ರೇ ಸ್ಪೆಷಲ್ ಒಂಥರ. ಯೂಶ್ವಲಿ ಬೆಳಗ್ಗೆಯಿಂದ ಬರ್ಡೇ ವೈಬ್ ಸ್ಟಾರ್ಟ್ ಆಗುತ್ತೆ, ಬಟ್ ನನಗೆ ನೆನ್ನೆ ಮಿಡ್ ನೈಟಿಂದಲೇ ಶುರುವಾಗೋಯ್ತು. ಸೊ ಇವತ್ತು ಇನ್ನೂ ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಬರ್ತ್ಡೇ ದಿನ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಮಾಡಬೇಕಾಗಿರೋ ಕೆಲಸ ಪೂಜೆನ. ಸೊ ಈಗ ಪೂಜೆ ಮುಗಿಸ್ಕೊಂಡು ಸಿಗ್ತೀನಿ ನಿಮಗೆ. ಓಕೆ ಗಾಯ್ಸ್, ನೋಡಿ ಇದು ನಮ್ಮ ಮನೆ ದೇವರು ಬಿಳಿಗಿರಿ ರಂಗನಾಥ ಸ್ವಾಮಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ ಅಂತ. ಆ್ಯಂಡ್ ಆ ಪೂಜೆ ಮಾಡಿಬಿಟ್ರೆ ಆ ಕಳೆನೇ ಬೇರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಇಲ್ಲೊಬ್ರು ಇದ್ದಾರೆ ನೋಡಿ, ಬೆಳಗ್ಗೆ ಎದ್ದು ಎಲ್ಲ ರೆಡಿ ಮಾಡಿ ಪೂಜೆಗೆ ಎಲ್ಲ ಅವರು ಪೂಜೆ ಮಾಡಿ ನನ್ನ ಹತ್ರನೂ ಪೂಜೆ ಮಾಡಿಸಿ ಫುಲ್ ಕೆಲಸ ಬೆಳಗ್ಗೆನೆ.
ಹಾಯ್ ಹಾಯ್ ಹಾಯ್.
ಅದೆಲ್ಲ ಡೆಕೋರೆಲ್ಲ ಇತ್ತಲ್ವ, ಅದೆಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಲ್ಲಿ.
ಓಕೆ, ಈಗ breakfast time.
Yeah, please.
So ಇವತ್ತು ಬರ್ತಡೇ ಆಗಿರೋದ್ರಿಂದ ಬರ್ತಡೇ ಸ್ಪೆಷಲ್ಲು ಬ್ರೇಕ್ಫಾಸ್ಟ್ ಬಂದು ನಮ್ಮ ಮಾವ ಅವ್ರ ಮನೇಲಿ. ಸೊ ಅಲ್ಲಿಗೆ ಹೊರಟಿದ್ದೀವಿ ನಾವಿಬ್ಬರು ಈಗ. ಇಲ್ಲಿ ನಮ್ಮ ಮನೇಲೇನೂ ಮಾಡೋಕ್ಕೋಗಿಲ್ಲ. ಅವರೇ ಅಂದರೆ ಇನ್ವೈಟ್ ಮಾಡಿದರು, ಬನ್ನಿ ಬ್ರೇಕ್ಫಾಸ್ಟ್ಗೆ ಅಂತೆಲ್ಲ. ಸೊ ಅದಕ್ಕೆ ಹೊರಟಿದ್ದೀವಿ. ಹೋಗಿ ಅವ್ರಿಗೆ ಕೇಕ್ ಕೊಟ್ಟು ಅಲ್ಲಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನೆಕ್ಸ್ಟ್ ಏನಾಗುತ್ತೆ ಅಂತ ನೋಡೋಣ. ವಾವ್ ವಾವ್ ವಾವ್, ನನ್ನ ಬರ್ಡೇ ದಿನ ನೋಡಿ ಎಷ್ಟು ಕೂಲಾಗಿದೆ ಮೈಸೂರು. ನಿನ್ನೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬಂತು. ಆ್ಯಂಡ್ ಇವತ್ತು ಮೋಡ ಕವಿದ ವಾತಾವರಣ, ಬೆಳಬೆಳಗ್ಗೆನೆ ಸಾಕಾಗಿದೆ, ಸೂಪರಾಗಿ ಕಾಣಿಸ್ತಾ ಇದೆ. ಓಕೆ ಗಾಯ್ಸ್, ಈಗ ನಮ್ಮ ಮಾವ ಅವ್ರ ಮನೆಗೆ ಬಂದಿದ್ದಾಯಿತು. ಇಲ್ಲಿ ಒಳ್ಳೆ ಬ್ರೇಕ್ಫಾಸ್ಟ್ ಮಾಡಿದ್ದಾಯಿತು. ತಿನ್ನೋ ಅರ್ಜೆಂಟಲ್ಲಿ ತೋರಿಸೋದೇ ಮರ್ತೋದೆ. ಉಪ್ಪಿಟ್ಟು, ಕೇಸರಿ ಬಾತು, ಮಸಾಲೆ ದೋಸೆ ಎಲ್ಲ ಸರಿಯಾಗಿ ಬ್ಯಾಟಿಂಗ್ ಆಯಿತು. ಈಗ ಒಳಗಡೆ ಹೋಗೋಣ, ಒಳಗಡೆ ಹೋಗಿ ನೋಡೋಣ. ಆ್ಯಂಡ್ ನಮ್ಮ ಮಾವ ಮತ್ತು ನಮ್ಮ ಬಾಮೈದವರು ಸ್ವಲ್ಪ ವರ್ಕ್ ಇರೋದ್ರಿಂದ ಹೊರಗಡೆ ಹೋಗಿದ್ದಾರೆ. ಸೊ ಈಗ ನಮ್ಮ ಅತ್ತೆ ಇದ್ದಾರೆ ಮತ್ತು ರೇಷು ಇದ್ದಾಳೆ. ಸೊ ಅವ್ರನ್ನ ಮಾತಾಡ್ಸೋಣ. ಓಕೆ ಗಾಯ್ಸ್, ನೋಡಿ ಇವಳು ಔಟ್ಫಿಟ್ಟು ಮಿಂಚ್ತಾ ಇದ್ದಾಳೆ.
<laughs> ಏನ್ ಮಿಂಚ್ತಾ ಇದ್ದೀನಿ ನಾನು?
ಇವಳದೇ ಬರ್ತಡೇ ಥರ. ನಿಜ, ನನಗಿಂತ ನೀನೇ ಚೆನ್ನಾಗಿ ಕಾಣಿಸ್ತಾ ಇದೀಯಾ.
ಹೌದು,
ಹೌದು,
ಆಬ್ವಿಯಸ್ಲಿ ಚೆನ್ನಾಗಿ ಕಾಣಿಸ್ಬೇಕಲ್ವಾ, ಅದಕ್ಕೆ.
ನನಗೆ ಮ್ಯಾಚ್ ಮಾಡಬೇಕಲ್ಲ.
ಅದಕ್ಕೆ ಮ್ಯಾಚಿಂಗ್.
ಓಕೆ, ಇವಾಗ ಏನು ಪ್ಲ್ಯಾನ್ಸು?
ಸೊ ಇವಾಗ ನಿಮಗೆ ಬಿಟ್ಟಿದ್ದು, ಓಕೆನಾ? ನಾನು ಇವಾಗ ಕೆಲವೊಂದು ಆಪ್ಷನ್ಸ್ಗಳು ಕೊಡ್ತೀನಿ. ಸೊ ನೀವು ಅದರಲ್ಲಿ ಸೆಲೆಕ್ಟ್ ಮಾಡಿ, ಓಕೆನಾ?
ಏನು ಆಪ್ಷನ್ಸು?
ಸೊ ಕಾಸ್ಟ್ಲಿ ಎಲ್ಲ ಏನಿಲ್ಲ, ಕಾಸ್ಟ್ಲಿ ಆಲ್ರೆಡಿ ಕೊಟ್ಬಿಟ್ಟಿದ್ದೀನಿ. ಸೊ ನಿಮಗೀಗ ಎರಡು ಆಪ್ಷನ್, ಒಂದು ಮಾಲಿಗೆ ಹೋಗ್ಬೇಕಾ, ಇಲ್ಲಾಂದರೆ ಮೂವಿಗೆ ಹೋಗ್ಬೇಕಾ?
ಮಾಲ್ಗೆ ಹೋಗ್ಬಿಟ್ಟು ಅಲ್ಲಿ ಮೂವಿಗೆ ಹೋಗೋಣ.
<laughs> ಹೌದಾ?
ಇನ್ನೇನು?
ಸರಿ, ಆಯ್ತು, ಡನ್.
Okay, yes,
ಹೋಗೋಣ. ಯಾವ movie? ಯಾವುದಾದ್ರೂ ಅದು ನನ್ನ ಇಷ್ಟ, ಟಿಕೆಟ್ ಬುಕ್ ಮಾಡ್ತೀನಿ, ಓಕೆನಾ?
okay, done.
okay, ಹೋಗೋಣ. ಅದಾದಮೇಲೆ ನೆಕ್ಸ್ಟು ಹಂಗೆ ಹಂಗೆ ಕಂಟಿನ್ಯೂ.
ನೆಕ್ಸ್ಟ್ ಏನು ಅಂತ ಕೇಳ್ತೀಯಾ? ಆವಾಗ ನಾನು ಸೆಲೆಕ್ಟ್ ಮಾಡೋದು.
ಹಾಂ, ಹಂಗೆ ಕಂಟಿನ್ಯೂ. ಹ್ಞೂ.
ಓಕೆ, ಮತ್ತೆ ಇದ್ದಾರೆ. ಆಗತ್ತೆ, ಹೇಗಿದ್ದೀರಾ?
Hi, happy birthday.
Thank you, thank you.
ಚೆನ್ನಾಗಿದ್ದೀವಿ ಕಣಪ್ಪ, ನೀವು ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀವಿ.
ತಿಂಡಿ ಆಯ್ತಪ್ಪ?
ಹಾಂ, ಆಯಿತು. ಇಲ್ಲ ಆಯ್ತಲ್ಲ ಭರ್ಜರಿಯಾಗಿ. ಕ್ಯಾಮ್ರಾ ತೋರಿದ ತಕ್ಷಣ ನಮ್ಮ ಅತ್ತೆ ಸ್ವಲ್ಪ ಗಾಬರಿ ಆಗ್ಬಿಟ್ಟಾರೆ.
ಅಯ್ಯೋ ಕತೆ. ಇನ್ನೇನಪ್ಪ ಸಮಾಚಾರ, ಎಲ್ಲಿಗೆ?
ಇವಾಗ ಅದೇ ಮೂವಿಗೆ ಹೋಗ್ತಾ ಇದ್ದೀವಿ.
ಹ್ಞೂ.
ನೆಕ್ಸ್ಟು ಎಲ್ಲೋ ಕರ್ಕೊಂಡು ಹೋಗ್ತಾಳಂತೆ, ಏನೋ ಸರ್ಪ್ರೈಸು. ಆನ್ the way to ಮಾಲ್ಗೆ ಹೋಗ್ತಾ ಇದೀವಿ. ಮಾಲ್ ಯಾವ್ದಪ್ಪ ಅಂದರೆ ಹ್ಯಾಬಿಟೇಟ್ ಮಾಲ್ ಅಂತ. ಅಲ್ಲಿ DRC ಸಿನಿಮಾಸಲ್ಲಿ ಮೂವಿ ನೋಡೋ ಪ್ಲ್ಯಾನು. ಮೂವಿ ಯಾವ್ದು ಬುಕ್ ಮಾಡಿದಾಳೆ ಅಂತ ಇವಳೇ ಹೇಳ್ತಾಳೆ. ಯಾವ್ದಮ್ಮ?
ಇಬ್ಬನಿ ಕರಗಿ ಅಲ್ಲ, ಏನನ್ ಗೊತ್ತಿಲ್ಲ ಕರೆಕ್ಟ್ ಇದು.
ಇಬ್ಬನಿ. ಗೈಸ್, ಆ್ಯಕ್ಚುಲಿ ಇವಳು ಮೂವಿ ಟಿಕೆಟ್ ಬುಕ್ ಮಾಡಿದ್ಲು, ಬಟ್ ಆ ಮೂವಿದು ಟೈಟಲು ಅಷ್ಟು ನೆನಪಿಲ್ಲ ಅವಳಿಗೆ. ಬಟ್ ಸ್ಟಾರ್ಟಿಂಗ್ ಮಾಡಿ ಮಾತ್ರ ನೆನ್ಪಿಟ್ಕೊಂಡವಳೆ. ಅದು ಇಬ್ಬನಿ ಕರಗಿತ್ತು ಅಲ್ಲ, ಇಬ್ಬನಿ ತಬ್ಬನಿ ಇಳೆಯುವಾಗ ಅದೇನೋ ಇದೆ.
ನಿಮ್ಗೂ ಗೊತ್ತಿಲ್ಲ.
ಅದೇನೆ, ಅದೇ ಅದೇ ಟೈಟಲ್ ಅದೇ. ನಾನು ಹೇಳಿದ ಅಟ್ಲೀಸ್ಟ್ 90% ಮ್ಯಾಚ್ ಆಗಿದೆ. ಈ ಮೂವಿಗೆ ಹೋಗ್ತಾ ಇದೀವಿ. ಆ್ಯಕ್ಚುಲಿ ಮೂವಿಗಳು ನೋಡಿದ್ಮೇಲೆ ಆ ಟೈಟ್ಲ್ ಹಂಗೆ ತಲೆಯಲ್ಲಿ ಕುತ್ಕೋಬೇಕು. ನೋಡೋಣ, ಈ ಮೂವಿ ಏನಾದ್ರು ಹಂಗೆ ತಲೆಯಲ್ಲಿ ಕುತ್ಕೊಳ್ಳುತ್ತಾ ಅಂತ. ಬುಕ್ ಮೈ ಶೋನಲ್ಲಿ ಒಳ್ಳೆ ರೇಟಿಂಗ್ ಇದೆ, ನೋಡೋಣ. ಆ್ಯಂಡ್ ಲಾಸ್ಟ್ 24 ಅವರ್ಸಲ್ಲಿ ಒಂದು 5,500 ಟಿಕೆಟ್ ಎಲ್ಲ ಏನೋ ಬುಕ್ ಆಗಿದೆಯಂತೆ. Let's see ಹೆಂಗಿರುತ್ತೆ ಏನೋ ಅಂತ.
ನನ್ ಪ್ಲಾನ್ ಎಲ್ಲ ಇವನೇ ಹೇಳ್ತಾವನೆ ಗೈಸ್, ನನ್ ಪ್ಲಾನ್ ಎಲ್ಲ ಇವನೇ ಹೇಳ್ತಾವನೆ.
ಏನು ನಿನ್ನ ಪ್ಲಾನ್ ಎಲ್ಲ ಏನು ಹೇಳ್ತಾ ಇದೀನಿ? ನಿಂಗೆ ಟೈಟ್ಲ್ ಹೇಳಕ್ಕೆ ಬರಲಿಲ್ಲ, ಅದಕ್ಕೆ ನಾನು ಕಂಟಿನ್ಯೂ ಮಾಡಿದೆ. ಸೊ ಇದಾದ್ಮೇಲೆ ನೆಕ್ಸ್ಟ್ ಎಲ್ಲಿ ಕರ್ಕೊಂಡು ಹೋಗ್ತಾಳೆ ನೋಡೋಣ. ಓಕೆ.
ಯಾವ್ದೋ ಚೌಟ್ರಿ ಕಟ್ತೇವೆ ನೋಡ್ಪಾಪ ಹೊಸದು.
ಗೈಸ್, ನೋಡಿ ನಮ್ಮ ಮದುವೆ ಆಗಿರೋ ಚೌಟ್ರಿ. ಸೊ ಮದುವೆ ವಿಡಿಯೋಸ್ ನೋಡ್ಬೇಕಂದ್ರೆ RLS vlogs ಅಲ್ಲಿ ನೋಡಿ.
ಹೌದು,
ಆಲ್ರೆಡಿ ಇವಳು ಅಪ್ಲೋಡ್ ಮಾಡಿದಾಳೆ.
ರಿಸೆಪ್ಷನ್ ವಿಡಿಯೋಗೆ ಸಪೋರ್ಟ್ ಕೊಟ್ಟಿದ್ದೀರಾ, ಬಟ್ ಮದ್ವೆದು ವಿಡಿಯೋಗೆ ಯಾರು ಅದಕ್ಕೆ ಅಷ್ಟು ರೀಚ್ ಹೋಗಿಲ್ಲ. ಸೊ ಯಾರಾದ್ರೂ ನೋಡಿಲ್ಲ ಅಂತಂದ್ರೆ ಪ್ಲೀಸ್ ಹೋಗಿ ಚೆಕ್ ಮಾಡಿ ನೋಡಿ. ತುಂಬಾನೇ ಚೆನ್ನಾಗಿದೆ ಆಕ್ಚುಲಿ ವಿಡಿಯೋಸು. ತುಂಬಾ ಕಮೆಂಟ್ಸ್ ಬರ್ತಾ ಇತ್ತು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಯಾರಾದ್ರೂ ನೋಡಿಲ್ಲ ಅಂದ್ರೆ ಮಿಸ್ ಮಾಡದೆ ಹೋಗಿ ಪ್ಲೀಸ್ ಚೆಕ್ ಮಾಡಿ.
ಗೈಸ್, ನನ್ನ ಚಾನಲಲ್ಲೂ ಅಷ್ಟೇ ಮದುವೆ ವ್ಲಾಗ್ಸ್ ಎಲ್ಲ ಬರುತ್ತೆ. ಅಂದರೆ ಮದುವೆ ವ್ಲಾಗ್ಸ್ ಅಂದರೆ ಮದುವೆ ವೀಡಿಯೋಸ್ ಏನಿರುತ್ತೆ ಅದು ಬರುತ್ತೆ. ಆ್ಯಂಡ್ ಆ ಟೈಮಲ್ಲಿ ನನಗೆ ಏನು ಅನಿಸ್ತಾ ಇತ್ತು ಅನ್ನೋದನ್ನೆಲ್ಲ ಒಂಥರ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಆ ವ್ಲಾಗ್ಸು ಬರುತ್ತೆ, ವೆಯ್ಟ್ ಮಾಡಿ. ಓಕೆ ಗೈಸ್, ಅಟ್ ಪ್ರೆಸೆಂಟ್ ಇವಾಗ ಮಾಲಲ್ಲಿ ಇದ್ದೀವಿ, ಹ್ಯಾಬಿಟೇಟ್ ಮಾಲಲ್ಲಿ. ಸೊ ಇವಳೀಗ ಮೂವಿ ಇರೋದು 1 ಗಂಟೆಗೆ, ಇನ್ನೂ 12:30. ಅದಕ್ಕೆ ಐಫೋನ್ ಒಂದ್ಸಲ ಚೆಕ್ ಮಾಡ್ಸೋಣ, 16 ಎಲ್ಲ ಬಂದಿದೆ, ಆದರೆ ತಗೊಳ್ಳೋಣ ಅಂತ ಸ್ಕೆಚ್ ಆಗ್ತಾಳೆ. ಮೋಸ್ಟ್ಲಿ ನನ್ನ ಬರ್ಡೇ ಗಿಫ್ಟ್ ಕೊಡ್ತಾ ಇರ್ಬೇಕನ್ಸುತ್ತೆ.
ಹೌದು.
ನಂತರ ಆಲ್ರೆಡಿ ಐಫೋನ್ ಇದೆ, ಬೇಡ ಬೇಡ ಪ್ಲೀಸ್. ಇಲ್ಲ, ಇವಳು ತಗೋಬೇಕಂತ ಇದ್ಲು, ಅದಕ್ಕೆ ವಿಚಾರಿಸೋಣ ಅಂತ ಇದ್ದಾಳೆ. ನೋಡೋಣ ಬನ್ನಿ. ಗೈಸ್, ಆ್ಯಕ್ಚುಲಿ ಮೊಬೈಲ್ ಫೋನ್ ವಿಚಾರ್ಸಕ್ಕೆ ಹೋಗಿದ್ವಿ, ಬಟ್ ಅದು ಡೀಟೇಲ್ಸ್ ಬೇಕಿತ್ತು, ಲೈಕ್ ಡೌನ್ ಪೇಮೆಂಟ್ ಎಷ್ಟಾಗುತ್ತೆ ಏನು ಅದೆಲ್ಲ, EMI ಎಲ್ಲ ಎಷ್ಟಾಗುತ್ತೆ ಅಂತ. ಬಟ್ ಅವರು ಅದನ್ನು ಕ್ಯಾಲ್ಕುಲೇಟ್ ಮಾಡೋರು ಇರಲಿಲ್ಲ. ಸೊ ಬರ್ತಾರೆ ವೆಯ್ಟ್ ಮಾಡಿ ಅಂತಂದರು. ಸ್ವಲ್ಪ ಲೇಟ್ ಆಗ್ತಾಯಿತ್ತು ಮೂವಿಗೆ, ಅದಕ್ಕೆ ಫಸ್ಟ್ ಮೂವಿ ನೋಡ್ಕೊಂಡು ಆಮೇಲೆ ಹೋಗೋಣ ಅಂತ ಬಂದಿದ್ದೀವಿ. Let's go. Movie title ಏನು ಹೇಳು ಹೇಳೋ ಹೇಳೆ. ಇವಾಗ ಕ್ಲಿಯರಾಗಿ ಹೇಳಿದ್ದೀನಿ, ತೋರಿಸಿದ್ದೀನಿ, ಇವಾಗ ಹೇಳ್ಬಿಟ್ರೆ ಸರಿ.
ಇಬ್ಬನಿ ತಬ್ಬಿದ ಇಳೆಯಲಿ.
ನೋಡ್ಕೊಂಡು ಹೇಳ್ಬಿಟ್ಲು ಗೈಸ್, ಇಲ್ಲಿ ನೋಡ್ಕೊಂಡು ಹೇಳ್ಬಿಟ್ಲು. ಇಬ್ಬನಿ ತಬ್ಬಿದ ಇಳೆಯಲಿ ಅಂತ ಮೂವಿ. ಸೊ ಹೊಸಬ್ರು ಮಾಡಿರೋದು. ಮೋಸ್ಟ್ಲಿ ಹೀರೋ ಬಂದು ಪಂಚತಂತ್ರ ಅಂತ ಒಂದು ಮೂವಿ ಮಾಡಿದ್ದಾರೆ ಅನ್ಸುತ್ತೆ, ಯೋಗರಾಜ್ ಭಟ್ ಸರ್ ಅವರ ಒಂದು ಡೈರೆಕ್ಷನಲ್ಲಿ. ಆ ಮೂವಿನೂ ಚೆನ್ನಾಗಿತ್ತು, ಅವ್ರ ಆ್ಯಕ್ಟಿಂಗ್ ಓಕೆ ಚೆನ್ನಾಗಿದೆ. ಸೊ ಇಲ್ಲಿ ನೋಡೋಣ ಹೆಂಗಿರುತ್ತೆ ಏನು ಅಂತ. ನನಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ ನೋಡಿ. ಮೂವಿ ಸ್ಟಾರ್ಟ್ ಆಗ್ತಿದೆ ನೋಡೋಗ್ರಿ, ಯಾಕೆ ವೆಯ್ಟ್ ಮಾಡ್ತಾಯಿದ್ದೀರಾ? ಹಾಂ, ಫುಲ್ಲು ಕತ್ಲೆ ಗಾಯ್ಸ್. ಮೂವಿ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಆಲ್ಮೋಸ್ಟ್ 1 ಗಂಟೆ ಆಗೋಯ್ತು. ಇನ್ನು ಇವ್ರು 15 ನಿಮಿಷ ಇದೆಲ್ಲ ಹಾಕಿ ಆ್ಯಡೆಲ್ಲ ಹಾಕ್ಬಿಟ್ಟು ಇದು ಮಾಡ್ತಾರೆ. ಸೊ ಸ್ಕ್ರೀನ್ ಇದೆ ಆ್ಯಂಡ್ ನೋಡಿ ಫುಲ್ ಖಾಲಿ ಖಾಲಿ. ಫೋನ್ ನಿನ್ನ ಹತ್ರನೇ ಇರೋದು, ನೀನೇ ನೋಡು ಸೀಟ್ ನಂಬರ್. ಮೋಸ್ಟ್ಲಿ ನಮ್ಮ ಸೀಟಲ್ಲಿ ಟಾಪಲ್ಲಿರೋದು.
ಓಕೆ ಗಾಯ್ಸ್, ಮೂವಿ ಇನ್ನೇನು ಸ್ಟಾರ್ಟ್ ಆಗ್ತಾ ಇದೆ. ಮಂಡೇ ಆಗಿದ್ರು ಆಲ್ಮೋಸ್ಟ್ 30% ಇದ್ದಾರೆ. ಸೊ ಮೂವಿ ನೋಡಿಕೊಂಡು ಸಿಗ್ತೀವಿ ನಿಮಗೆ. ಗಾಯ್ಸ್, ಮೂವಿ ಬಿಡ್ತು. ಓವರಾಲ್ ಮೂವಿ ಹೇಗಿತ್ತಂದರೆ ಜಸ್ಟ್ ಒನ್ ಟೈಮ್ ವಾಚಬಲ್ ಅಷ್ಟೇ. ಅದು ಬಿಟ್ಟರೆ ಓಕೆ, ಒನ್ ಟೈಮ್ ನೋಡಿ.
ಸ್ಯಾಡ್.
ಆ್ಯಂಡ್ ಸ್ಯಾಡ್ ಎಂಡಿಂಗ್ ನಂಗೆ ಯೂಶ್ವಲಿ ಇಷ್ಟ ಆಗಲ್ಲ, ಗೊತ್ತಿದ್ರೆ ಮೇ ಬಿ ನಾನು ಹೋಗ್ತಾ ಇರಲಿಲ್ಲ. ಆ್ಯಂಡ್ 2.75 ಅವರ್ ಇದೆ ಮೂವಿ, ಸ್ವಲ್ಪ ಪೇಷನ್ಸ್ ಬೇಕು. ಓಕೆ ಗಾಯ್ಸ್, ಮೂವಿ ಮುಗೀತು. ಆ್ಯಕ್ಚುಲಿ ನಾವು ಮೂವಿಗೆ ಹೋಗಿದ್ದೆ ಊಟದ ಟೈಮಲ್ಲಿ, ಊಟ ಮಾಡಿರಲಿಲ್ಲ. ಸೊ ಈಗ ಮೂವಿ ಬಿಡೋಷ್ಟರಲ್ಲಿ 4 ಗಂಟೆ ಆಗಿಬಿಟ್ಟಿದೆ. ಈಗ ಊಟ ಎಲ್ಲಾದರೂ ಮಾಡೋ ಪ್ಲ್ಯಾನ್ ಇದೆ, ಬಟ್ ಈ ಪ್ಲ್ಯಾನು ನಂದಲ್ಲ. ಇವತ್ತೇನಿದ್ರು ಪ್ಲ್ಯಾನ್ ಬಂದು ರೇಷುದು. ಸೊ ಈಗ ನೋಡೋಣ ಏನು ಆಪ್ಷನ್ ಕೊಡ್ತಾಳೆ ಅಂತ. ಸೊ ಆಪ್ಷನ್ ಮೇಲೆ ಡಿಪೆಂಡು ನಾವು ಎಲ್ಲಿ ಹೋಗ್ತೀವಿ ಅಂತ. ಸೊ ಈಗ ಕೇಳೋಣ ಬನ್ನಿ.
ನಿಮ್ಗೆ ಈಗ ಡಾಮಿನೋಸ್ ಅಥವಾ ಪಿಜ್ಜಾ ಹಟ್ ಬೇಕಾ?
ಎರಡು ಪಿಜ್ಜಾನೇ ಅಲ್ವಾ, ಡೊಮಿನೋಸ್ ಅಥವಾ ಪಿಜ್ಜಾ?
<laughs> ಸರಿ, ಓಕೆ. ಇಲ್ಲ ಅಂದ್ರೆ ಊಟ ಟೈಮ್ ಅಲ್ವಾ? ಸೊ ಈಗ ನಿಮ್ಗೆ ಡಾಮಿನೋಸ್ ಬೇಕಾ ಇಲ್ಲಾಂದ್ರೆ ರುಚಿ ಪ್ರಿನ್ಸ್ ಬೇಕಾ? ವೆಜ್, ನಾನ್ ವೆಜ್ ಎಲ್ಲ.
ಎಸ್, ಸೊ ಈಗ 4 ಗಂಟೆ ಆಗ್ಬಿಟ್ಟಿದೆ ಟೈಮು.
ಹೌದು.
ಮಧ್ಯಾಹ್ನ ಆಗಿದ್ರೆ ಅನ್ನ ಸಾರು ಇಲ್ಲ ಏನೋ ಒಂದು ಪಲಾವೋ, ವೆಜ್ ಪಲಾವೋ, ವೆಜ್ ಬಿರಿಯಾನಿನೋ ಸ್ಟಾರ್ಟರೋ ತಿನ್ಬೋದಾಗಿತ್ತು. ಬಟ್ ನನಗೆ 4 ಗಂಟೆ ಆಗ್ಬಿಟ್ಟಿದೆ. ಸುಮ್ಮನೆ ಏನೋ ಹೊಟ್ಟೆ ತುಂಬಿದ್ರೆ ಸಾಕು.
ಹ್ಮ್
ಅದಕ್ಕೋಸ್ಕರ I am planning to go Domino's.
hmm ಡಾಮಿನೋಸಾ?
Yes.
Okay, ಬನ್ನಿ ಹೋಗುವ ಈಗ.
Okay guys, ಈಗ ಡಾಮಿನೋಸ್ಗೆ ಬಂದಿದ್ದೀವಿ. ಡಾಮಿನೋಸ್ ಇದಿರೋದು ವಿಜಯನಗರ ಸೆಕೆಂಡ್ ಸ್ಟೇಜು, ಮೈಸೂರಲ್ಲಿ. ನಾವು ಆವಾಗ ಅವಾಗ ಇಲ್ಲಿ ಬರ್ತಾ ಇರ್ತೀವಿ ತಿನ್ಬೇಕನ್ಸ್ದಾಗ. ರೆಗ್ಯುಲರ್ ಅಡ್ಡ ಅಲ್ವಾ?
ಹೌದು, ಬನ್ನಿ. ಇವಾಗ ನಿಮ್ಗೆ ಏನ್ ಬೇಕು ತಗೊಳ್ಳಿ.
ಆ್ಯಕ್ಚುಲಿ ನನ್ನ ಬರ್ತಡೇಗೆ ನಾನು ಟ್ರೀಟ್ ಕೊಡಿಸ್ಬೇಕು, ಪಾಪ ನನ್ನ ಬರ್ಡೇಗೆ ಇವಳು ಟ್ರೀಟ್ ಕೊಡಿಸ್ತಾ ಇದ್ದಾಳೆ.
ಇಲ್ಲ, ನಿನ್ ಬರ್ಡೇ ಸ್ಪೆಷಲ್ ಇವತ್ತು. ನಿನ್ಗೆ ಯಾವ್ಯಾವ ಥರ ಏನೇನು ಇರುತ್ತೆ ಎಲ್ಲ ಡೇ ಕಂಪ್ಲೀಟ್ ಮಾಡೋದು.
Thank you.
ಬನ್ನಿ.
ಓಕೆ ಗಾಯ್ಸ್, ಬಂದಿದೆ ನಮ್ಮ pizza, peppy paneer pizza medium. And ಇವಳಿಗೆ ನನಗೆ ವೆಜ್ಜಲ್ಲಿ ಇದೇ ಫೇವ್ರೇಟು. ಇದು ಬಿಟ್ಟು ವೆಜ್ಜಲ್ಲಿ ಯಾವುದು ತಿನ್ನಲ್ಲ ನಾವು. ಆ್ಯಂಡ್ ಇದು ಓಪನ್ ಮಾಡು.
ಹಾಗೆ
ಇದು ಬಂದು classic garlic bread sticks. So ಇದೊಂದು ತೊಗೊಂಡಿದ್ದೀವಿ. ಆ್ಯಂಡ್ ಕೂಲ್ ಡ್ರಿಂಕ್ಸ್ ಬರುತ್ತೆ. This is our lunch.
Lunch come snacks.
Yes, ನೋಡಿ ಫೋಟೋಸ್ ತಗೋತಾ ಇದ್ದಾಳೆ ಸ್ಟೇಟಸಲ್ಲೆಲ್ಲ ಹಾಕೋಕ್ಕೆ. ನಾನು ವ್ಲಾಗಲ್ಲಿ ಹಾಕ್ತೀನಿ, ಇವಳು ಸ್ಟೇಟಸಲ್ಲಿ ಹಾಕ್ತಾ ಇದ್ದಾಳೆ. ಆ್ಯಕ್ಚುಲಿ ಇವಳು ವ್ಲಾಗ್ ನೈಟೇ ಶೂಟ್ ಮಾಡಿ ಇಟ್ಕೊಂಬಿಟ್ಟಿದ್ದಾಳೆ. ಅದು ಇನ್ನೇನು ಅಪ್ಲೋಡ್ ಬರುತ್ತೆ ನೋಡಿ, ಇನ್ನೇನು ಅಪ್ಲೋಡ್ ಆಗುತ್ತೆ, ಚೆಕ್ ಮಾಡಿ.
ಎರಡು ಅಟ್ the same ಟೈಮೇ ಬರುತ್ತೆ.
ಯಾ, ಓಕೆ ಗಾಯ್ಸ್, ಇದಿಷ್ಟು ಇವತ್ತಿನ ಒಂದು ವ್ಲಾಗ್. ಹೋಪ್ಫುಲಿ ಎಲ್ಲರೂ ಎಂಜಾಯ್ ಮಾಡಿದ್ರ ಅಂತ ಅನ್ಕೊಂಡಿದ್ದೀನಿ. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಆ್ಯಂಡ್ ರೇಷುಗೆ once again thank you so much ಈ ಬ್ಯೂಟಿಫುಲ್ ಡೇಗೆ. ಓಕೆ, ಸೊ ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್, ಚೆಕ್.